ಪ್ರೀತಿಯ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬಂದಿದ್ದೇನೆ. ಇವತ್ತದ ದಿನಾಂಕ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ. ಇವತ್ತಿನ ಶುಭೋದಯ ಸ್ವಲ್ಪ ವಿಭಿನ್ನ ಮತ್ತು ವಿಶೇಷ ಹಾಗೂ ಈ ಅನುಭವ ನಿಮಗೂ ಸಹ ನಿಮ್ಮ ಜೀವನದಲ್ಲಿ ಆಗಿರ್ಬೋದು ಅನ್ಕೊಂತೀನಿ. ಅದೇನಪ್ಪ ಅಂದರೆ, ಕೆಲವು ಆತ್ಮೀಯ ನಮ್ಮ ಬಂಧು ಮಿತ್ರರು ಸಂಕಷ್ಟದಲ್ಲಿದ್ದಾಗ ನಾವು ಅವರಿಗೆ ಆಸರೆಯಾಗಿರುತ್ತೇವೆ. ಅಂದರೆ ನಮ್ಮ ಕೈಲಾದಷ್ಟು ನಾವು ಅವರ ಅವರಿಗೆ ಸಹಾಯ ಮಾಡಿರ್ತೇವೆ. ಅಂಥವರೇ ನಮಗೆ ಮುಂದೊಂದು ದಿನ ತೊಂದರೆ ಕೊಡುತ್ತಾರಲ್ಲ ಏಕೆ ಎನ್ನುವ ತುಂಬ ಜನರ ಪ್ರಶ್ನೆಗೆ ನನ್ನ ಅನುಭವದ ಉತ್ತರ ಇವತ್ತು ನಾನು ಕೊಡ್ತಾ ಇದ್ದೇನೆ. ಅದು ಒಂದು ಉದಾಹರಣೆ ಸಮೇತ. ಅದೇನಪ್ಪ ಉದಾಹರಣೆ ಅಂದರೆ, ಗಾಳಿಯಲ್ಲಿ ದೀಪ ಹಚ್ಚಿದಾಗ ದೀಪ ಆರಬಾರದೆಂದು ನಮ್ಮ ಕೈಗಳನ್ನು ಅಡ್ಡ ಇಟ್ಟು ಆ ದೀಪವನ್ನು ನಾವು ರಕ್ಷಣೆ ಮಾಡುತ್ತೇವೆ. ಆದರೆ ಅದೇ ದೀಪ ಹೇಗೆ ನಮ್ಮ ಕೈಗಳನ್ನು ಸುಡುತ್ತದೆಯೋ ಹಾಗೆ ಕೆಲವು ವ್ಯಕ್ತಿಗಳು ನಮ್ಮ ಬಾಳನ್ನು ಸುಡುತ್ತಾರೆ ಎನ್ನುವುದರಲ್ಲಿ ಅನುಮಾನನಿಲ್ಲ. ಯಾಕೆಂದರೆ ಇದು ಅವರ ಹುಟ್ಟುಗುಣ ಆಗಿರುತ್ತೆ. ಈಗ ಅಂದರೆ ಈಗಿನ ಕಾಲದಲ್ಲಿ ತುಂಬ ಜನಕ್ಕೆ ದೀಪದ ಅನುಭವ ಇಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿ ಕ್ಯಾಂಡಲ್ ಅಥವಾ ಮೇಣದ ಬತ್ತಿ ಇದೆ ಅಂದರೆ ಅದನ್ನು ನೀವು ಹೊರಗಡೆ ಗಾಳಿಯಲ್ಲಿ ಹಚ್ಚಿ ನೋಡಿ. ಅದು ಆರುವಾಗ ನೀವು ಎರಡೂ ಕೈಯನ್ನು ಅಡ್ಡ ಇಟ್ಟರೆ ನಿಮ್ಮ ಕೈ ಸುಡುತ್ತೆ. ಇದನ್ನು ನೀವು ಬೇಕಾದ್ರೆ ಒಂದ್ಸರಿ ಪ್ರಾಯೋಗಿಕವಾಗಿ ನೋಡಿ. ಈ ರೀತಿ ಜನ ನಮ್ಮ ಸುತ್ತಮುತ್ತಲು ಇರ್ತಾರೆ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.